ಇದು ಸೌತ್ ಮತ್ತು ಈಸ್ಟ್ independent duplex house, 20x30 BDA. ಈ ಮನೆಯಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ನಮಗೆ Prarthana school ಬರುತ್ತೆ. ಇನ್ನು ಸ್ವಲ್ಪ ಹಾಗೆ ಮುಂದ್ಗಡೆ ಹೋದರೆ NPA school ಬರುತ್ತೆ. ಈ ಮನೆ ಬಗ್ಗೆ ಫುಲ್ ಡೀಟೇಲ್ಸು ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಕೊನೆಯಲ್ಲಿ ಈ ಮನೆಯ Price ಕೂಡ ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
Hello friends, welcome back to Bulletfairu channel. ನಾನು ನಿಮಗೆ ಇವತ್ತು ಸೌತ್ ಆ್ಯಂಡ್ ಈಸ್ಟ್ ಕಾರ್ನರಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಡ್ಯೂಪ್ಲೆಕ್ಸ್ ಮನೆಯನ್ನು ತೋರಿಸಿ ಬಂದಿದ್ದೀನಿ. ಇದು 20x30 Banashankari 6 stage 1st block, NPA school, Prarthana school ಹತ್ತಿರ ಇರುವಂತಹ ಮನೆ ಇದಾಗಿರುತ್ತೆ. ಇದು BDA south and east corner ಆಗಿರುತ್ತೆ, ಆಕ್ಷನ್ ಸೈಟು. ಇದು ಫ್ರಂಟ್ ಎಲಿವೇಶನ್ ಏನು ನೋಡ್ತಾ ಇದ್ದೀರಾ ನೀವು, ಈಸ್ಟ್ ಫೇಸಲ್ಲಿ ಬರುವಂಥದ್ದು. ನಿಮಗೆ Prarthana school ಏನಿದು ರೆಡ್ ಕಾಣಿಸ್ತಾ ಇದೆ ಬಲೂನು, ಅದ್ರ ಪಕ್ಕದಲ್ಲೇ ಇರುವಂತಹ BDA ಮನೆ ಇದಾಗಿರುತ್ತೆ. ಕಾರ್ನರ್ ಇರೋದ್ರಿಂದ ಮನೆಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ರಸ್ತೆ ಕೂಡ ಎರಡು ಸೈಡ್ ಸಿಗುತ್ತೆ. ಎರಡು ಸೈಡ್ ನಮಗೆ 30 ಫೀಟ್ ರಸ್ತೆ ಇರುವಂಥದ್ದು ಸಿಗುತ್ತೆ. ಇದು ಸೌತು, ಅದು is to. ಆಮೇಲೆ ಎರಡು ಗೇಟ್ನ ಕೊಟ್ಟಿರುವಂಥದ್ದು. ಈ ಕಡೆ ಒಂದು MS gate big, ಈ ಕಡೆ ಒಂದು ಗೇಟ್ ಕೊಟ್ಟಿದ್ದಾರೆ. ಈಸ್ಟ್ ಫೇಸಲ್ಲೇ gate and east face main door. ಇದು ಫ್ರಂಟ್ ಎಲಿವೇಶನ್ ಈ ಥರ ಇರುತ್ತೆ ಗೆಳೆಯರೆ. ಈ ಮನೆ ಬಗ್ಗೆ ಫುಲ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ವಿಡಿಯೋ ಕೊನೆ ತನಕನೂ ನೋಡ್ತಾ ಇರಿ. ನಾನು ಈ ಬಿಗ್ ಗೇಟಿಂದ ಒಳಗಡೆ ಹೋಗ್ತಾ ಇದ್ದೀನಿ. Parking, ನಾವು ಈ ಕಡೆ ಸೈಡು ಒಂದು ಪಾರ್ಕು ಅಂದರೆ ಬಿಗ್ XUV ಕಾರ್ನ ನಿಲ್ಲಿಸ್ಕೋಬೋದು, ಅಥವಾ ಆ ಕಡೆಯೂ ನಿಲ್ಲಿಸ್ಕೋಬೋದು. ಮಿಡ್ಲಲ್ಲಿ ಏನಿದೆಯಲ್ಲ ಟೂ ವೀಲರ್ಗಳನ್ನು ನಿಲ್ಲಿಸ್ಕೋಬೋದು. ಇನ್ ಕೇಸ್ ನೀವು ಒಂದು ಗೇಟ್ ಓಪನ್ ಮಾಡಿಕೊಂಡು ಫ್ಯೂಚರಲ್ಲಿ ಇನ್ನೊಂದು ಗೇಟ್ನ ಕ್ಲೋಸ್ ಮಾಡಿಕೊಂಡು, ಅಂದರೆ ಈ ಕಡೆ ವಾಲ್ ಕಟ್ಕೊಂಡ್ರೆ ಇದೊಂದು ಸಪ್ರೇಟ್ ಪ್ರೈವೇಟ್ ಒಂದು ರೂಮ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಾ, ಫುಲ್ ಪಾರ್ಕಿಂಗ್ನ ಕೊಟ್ಟಿರುವಂಥದ್ದು. 1x1 ceramic tiles ಕೊಟ್ಟಿದ್ದಾರೆ. ಚಾರ್ಜರ್ ಪಾಯಿಂಟ್ಗಳು ನಮಗೆ ಅಲ್ಲಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ sump ಬರುತ್ತೆ, Borwell ಬರುತ್ತೆ. ಅಲ್ಲಿ ನಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ. ಆಮೇಲೆ ಇದು ಸ್ಟೇರ್ಕೇಸ್ ಕೆಳಗಡೆ ಗ್ಯಾಸ್ ಪ್ರಾವಿಷನು ಮತ್ತು kaveri point ಕೊಟ್ಟಿರುವಂಥದ್ದು. ಈ ಕಡೆಯಿಂದ ನಿಂತ್ಕೊಂಡು ನಾನು ನಿಮಗೆ ಕವರ್ ಮಾಡಿ ತೋರಿಸಿದರೆ ಫುಲ್ ಪಾರ್ಕಿಂಗ್ ಏರಿಯಾ ಈ ಥರ ಕಾಣಿಸುತ್ತೆ. ಈ ಕಡೆ ಕೂಡ MS gate ಕೊಟ್ಟಿರುವಂಥದ್ದು. ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಮನೆ ಕಾರ್ನರು ಸಖತ್ತಾಗಿ ಗಾಳಿ ಬೆಳಕು ಬರುತ್ತೆ. ನೋಡ್ತಾ ಇದ್ದೀರಾ, ಇದು ಗ್ಯಾಸ್ ಮತ್ತು kaveri point ಕೊಟ್ಟಿರುವಂಥದ್ದು. ಅಥವಾ ನಿಮ್ಮ ಮನೇಲಿ ಪೆಟ್ಟೆ ಏನಾದ್ರು ಇದ್ರೂ ಬೇಕಾದರೆ ಇಲ್ಲಿ ಸಾಕೋಬೋದು.
ಓಕೆ, ಇದು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಪಾರ್ಕಿಂಗ್ನ ಲುಕ್ ಆಗಿರುತ್ತೆ. ಎಲೆಕ್ಟ್ರಿಕ್ ಕನ್ಸಲ್ ನಮಗೆ ಆಪೋಸಿಟಲ್ಲಿ ಸಿಗುತ್ತೆ. ಅಂದ ಹಾಗೆ ಇಲ್ಲಿ 3-3.5 ಅಡಿ ವೈಡು ಸ್ಟೇರ್ಕೇಸ್ ಕೊಟ್ಟಿದ್ದಾರೆ. ಲಪತ್ರ ಆ್ಯಂಟಿಸ್ಕಿಡ್ ಗ್ರಾನೈಟು, 2x4, ಸಾರಿ, ಹಾಂ, ಇದು 2x4 vitrified tiles ಮತ್ತು ಬಾರ್ಡರ್ನ ಕೊಟ್ಟಿದ್ದಾರೆ. ಇದು SS 304 ಜಿಂದಾಲ್ದು ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಸ್ಲಿಪ್ಪರ್ ಇಲ್ಲೇ ಕೆಳಗಡೆ ಬಿಟ್ಟು ಒಳಗಡೆ ಹೋಗಿ. ಇಲ್ಲಿ ಈ ಸ್ಟೇರ್ಕೇಸ್ ಬಗ್ಗೆ ಹೇಳಬೇಕಂದ್ರೆ 4 ಅಡಿ ಮೇಲೆ ಇದೆ. ಫುಲ್ ವೈಡ್ ಆ್ಯಂಗಲಲ್ಲಿ ಸ್ಟೇರ್ಕೇಸ್ನ ಕೊಟ್ಟಿರುವಂಥದ್ದು. ಈ front elevation like open up SS railings ಹಾಕಿ ಬಿಟ್ಟಿದ್ದಾರೆ. ಸೂಪರ್. ಕಾರ್ನರ್ ಇರೋದ್ರಿಂದ ಒಳಗಡೆ ನಮಗೆ ಗಾಳಿ ಬೆಳಕು ಜೊತೆಗೆ ಸ್ಪೇಸ್ ಕೂಡ ತುಂಬ ಉಳ್ಕೊತಾ ಇದೆ. ಇದು 2x4, ಇದು 2x4 vitrified tiles, wall ಕ್ಲ್ಯಾಡಿಂಗು. ಇದು ಲಪತ್ರ ಗ್ರಾನೈಟು. ಕೆಳಗಡೆಯಿಂದ ಮೇಲ್ಗಡೆ ನಮಗೆ ಈ ಥರ ಲುಕ್ ಬರುತ್ತೆ. ಒಳ್ಳೆ ಪ್ರೈಮ್ ಲೊಕೇಶನು. ಮಕ್ಕಳು ಸ್ಕೂಲ್ಗೆ ಹತ್ತಿರ ಇರೋದು ಮನೆ ನೋಡ್ತಿದ್ದಾರೆ ಅಂದರೆ ಇದು, ಅಂದರೆ NPS Prarthana school. ಮೇಲಿಂದ ಕೆಳಗಡೆ ನಮಗೆ ಒಂದು ಲುಕ್ ಏನಿದೆಯಲ್ಲ ಈ ಥರ ಬರುತ್ತೆ ಗೆಳೆಯರೆ. ಇಲ್ಲಿ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ 12 mmದು ಮತ್ತು SS ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಇಲ್ಲಿ ಫುಲ್ ನಮಗೆ 2x4 vitrified tiles, PVC fall ceiling. ಅದು ಬ್ರಿಗೇಡು 7 ಗಾರ್ಡನ್ಸ್ ಏನಿದೆಯಲ್ಲ ಅದು ಅಪಾರ್ಟ್ಮೆಂಟು. ಈಗ ಒಳಗಡೆ ಹೋಗೋಣ. ಮನೆ ಒಳಗಡೆ ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂತಹದ್ದು. ಈ ಮನೆಗೆ ವಾಸ್ಕಲ್ ಆಗಲಿ, ವಿಂಡೋ ಆಗಲಿ, ಶಟರ್ ಆಗಲಿ ಎಲ್ಲ teak wood main door for east face. ಸಖತ್ತಾಗಿದೆ. ಒಳಗಡೆ ಹೋಗೋಣ. ಇದು ಹಾಲ್ನ ಲುಕ್ಕು. ನಿಮಗೆ ವೆಲ್ವೆಟ್ ವೈಟ್ ಫ್ಲೋರಿಂಗ್ ಗ್ರಾನೈಟ್ ಸಿಗ್ತಾ ಇದೆ. ಈ ಥರ ಹಾಲ್ ಇದೆ, ತೋರಿಸ್ತೀನಿ. ಮೇಲ್ಗಡೆ PVC fall ceiling and POP fall ceiling. ಓಕೆನಾ? ಈಗ ನಾನು ಅಲ್ಲಿ ಹೋಗಿ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಯಾವ ಥರ ಏನು ಮಾಡಿದ್ದಾರೆ ಅಂತ. ಓಕೆನಾ? ಬಂದಿದ್ದೀನಿ. ಎಂಟ್ರೆನ್ಸ್ ಮೇನ್ ಡೋರು, ಈ ಕಡೆ TV cabinet, POP ಮತ್ತು PVC fall ceiling ಈ ಥರ ಬರುತ್ತೆ. ಇದು ಟೆಂಪ್ರವರಿ ಡೋರು ಅಲ್ಲಿ ಇತ್ತು, ಅದು ಫಿಕ್ಸ್ ಆದಮೇಲೆ ಇಲ್ಲೇ ಇಟ್ಟಿದ್ದಾರೆ, ಕೆಳಗಡೆ ತೊಗೊಂಡು ಹೋಗ್ತಾರೆ. TV cabinet ಮತ್ತು ಅದ್ರ ಪಕ್ಕದಲ್ಲಿ ನಮಗೆ ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ UPS point ಕೊಟ್ಟಿರುವಂಥದ್ದು. ಸರಿನಾ? ಈಗ ನಾನು TV cabinet opposite ಹೋಗಿ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ ಹಾಲ್ದು. ಈಗ TV cabinet opposite ಇದ್ದೀನಿ. ನೀವು ಎಲ್ ಶೇಪಲ್ಲಿ ಸೋಫಾನ ಹಾಕ್ಕೋಬೋದು. ತುಂಬ ದೊಡ್ಡ ಸೋಫಾ ಇದ್ದರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು.
ಹಾಲ್ ಕೂಡ ಅಷ್ಟೇ ದೊಡ್ಡದಾಗಿದೆ. ನಾನು ಮೆಜರ್ಮೆಂಟ್ ಎಲ್ಲ ಯಾಕೆ ಹೇಳೋದಿಲ್ಲ ಅಂತಂದರೆ ಹಾಲ್ದು, kitchen ರೂಮ್ದು, ಬಾತ್ರೂಮ್ದು ಎದುರುಗಡೆ ಬಂದು ನೋಡಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಎಲ್ಲದನ್ನು ನಾನು ಇಲ್ಲೇ ಹೇಳಿಬಿಟ್ರೆ ನೀವು ಅಲ್ಲೇ ನೋಡಿ ಸುಮ್ಮನಾಗ್ಬಿಡ್ತೀರ. ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಅನ್ನೋಕ್ಕೋಸ್ಕರ ನಾನು ಮೆಜರ್ಮೆಂಟ್ ಹೇಳಲ್ಲ ಅಷ್ಟೇ. ಇದು kitchen ರೂಮ್ ಎಂಟ್ರೆನ್ಸು. ಅದಕ್ಕಿಂತ ಮುಂಚೆ ಇದು TV cabinet ಏನಿದೆಯಲ್ಲ ಅದ್ರ ಪಕ್ಕದಲ್ಲಿ pooja room ಬರುತ್ತೆ. pooja room ತೋರಿಸ್ಬಿಟ್ಟು ನಾನು ನಿಮಗೆ kitchen ರೂಮ್ನ ತೋರಿಸ್ತೀನಿ. ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂತಹ, ಮರಗಳಲ್ಲಿ ಮಾಡಿರುವಂತಹ ಡೋರ್ಗಳಾಗಿರುತ್ತೆ. ಇದು pooja room. ಒಬ್ಬರು ಸಮಾಧಾನವಾಗಿ ಕುತ್ಕೊಂಡು ಪೂಜೆನ ಮಾಡ್ಬೋದು. ಕ್ವಾರ್ಟ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಪೂಜೆ ಮಾಡಿ ಸಾಮಗ್ರಿಗಳು ಇಟ್ಕೋಬೋದು. ಇದು ಪೂಜಾ ರೂಮ್ನ ಲುಕ್ಕು. ವುಡ್ ವರ್ಕಲ್ಲಿ ಮಾಡಿರುವಂತಹ ಫಿನಿಶಿಂಗ್ ಸಿಗ್ತಾಯಿದೆ. ಆರ್ಚು, ಇಲ್ಲಿ ಹಿಚ್ಚಿಂಗ್ ಗ್ಲಾಸ್ ಇದೆ, ಇಲ್ಲಿ ಅದೇ ಲೇಸರ್ ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ವುಡ್ ವರ್ಕು ಪ್ಯಾನಲ್ ಸಿಗ್ತಾಯಿದೆ. Nice work. ಇದು ಗೆಳೆಯರೆ ಅಡುಗೆ ಮನೆಯ ಒಂದು ಚಿತ್ರಣ. ಓಕೆ, ಇದು ಎಲ್ಲ soft closers, wardrobes and tandem ಬಾಕ್ಸ್ಗಳು, ಡ್ರಾಯರ್ಗಳು ಸಿಗುತ್ತೆ. ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಇಲ್ಲಿ ತೊಳೆಯೋದಕ್ಕೆ ಐಟಮ್, ಆಮೇಲೆ ಮೇಲ್ಗಡೆ ಅಕ್ವಾಗಾರ್ಡ್ ಪಾಯಿಂಟು ಕೊಟ್ಟಿರುವಂಥದ್ದು. ಇಲ್ಲಿ ಚಿಮ್ನಿ ಪಾಯಿಂಟು, gas point ಮೂಲೆಯಲ್ಲಿ ಬರುತ್ತೆ. ಓವರ್ ಹೆಡ್ ವಾರ್ಡ್ರೋಬರು ವೈಟ್ ಆ್ಯಂಡ್ ಗ್ರೇ ಕಾಂಬಿನೇಷನಲ್ಲಿ ಕೊಟ್ಟಿರುವಂತಹ ಲ್ಯಾಮಿನೇಷನ್ ಶೀಟು ಇದಾಗಿರುತ್ತೆ. kitchen ರೂಮ್ ಆಯಿತು. kitchen ರೂಮ್ ಆಪೋಸಿಟಿಂದ ನೀವು ನಿಂತ್ಕೊಂಡು ನೋಡಿದರೆ ಬಿಗ್ dining hall ಏರಿಯಾ, ಅದೆಲ್ಲ ಸ್ಟೂಲ್ಗಳು ಕೆಳಗಡೆ ಹೋಗುತ್ತೆ. ಇದು ಶೂ ರ್ಯಾಕು ಕೆಳಗಡೆ ಪಾರ್ಕಿಂಗಲ್ಲಿ ಇಡ್ತಾರೆ. ಇದು ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಬ್ರೇಕ್ಫಾಸ್ಟ್ ಕೌಂಟರು ಅಥವಾ ಕ್ರ್ಯಾಕ್ರಿ ಯೂನಿಟು ಆ ಥರ ಮಾಡಿರುವಂಥದ್ದು. ವೆಂಟಿಲೇಷನ್ ನೋಡಿ, ಬೆಳಕು ಇಲ್ಲಿದ್ದನ್ನು ಬರುತ್ತೆ, ಇಲ್ಲಿದ್ದನ್ನು ಬರುತ್ತೆ. ಇಲ್ಲಿ ಎರಡು ವಿಂಡೋಗಳು ಕೊಟ್ಟಿದ್ದಾರೆ, ಅಲ್ಲಿ ಮಾತ್ರ ಮೇನ್ ಡೋರಲ್ಲಿ ಬರುತ್ತೆ. ಸಖತ್ತಾಗಿ ಮಾಡಿದ್ದಾರೆ. ಇದು ಒಂದು dining hall ಏರಿಯಾ. ಇದೆಲ್ಲ ರಿಮೂವ್ ಮಾಡಿಬಿಟ್ರೆ ಸ್ಪೇಷಿಯಸ್ ಒಂದು 6 ಸೀಟ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಕ್ರ್ಯಾಕರಿ ಯೂನಿಟು, ಅದ್ರ ಪಕ್ಕದಲ್ಲೇ ಬಿಗ್ ವಿಂಡೋ ಬರುತ್ತೆ. ಮತ್ತು ಇಲ್ಲಿ ಹ್ಯಾಂಡ್ ಬೇಸನ್ ಬರುತ್ತೆ. ಅಲ್ಲಿ ಕಾರ್ನರ್ ಇದೆಯಲ್ವ, ಅಲ್ಲಿ ಕೈ ತೊಳೆಯೋದಕ್ಕೆ, ಊಟ ಆದಮೇಲೆ ಕೈ ತೊಳೆಯೋದಕ್ಕೆ ಮಾಡ್ಕೊಡ್ತಾರೆ. ಇದು ಫ್ರಿಜ್ ಪಾಯಿಂಟು. ಎಷ್ಟೇ ಹೈಟ್ ಇದ್ರೂ ನಿಮ್ಮ ಮನೇಲಿ ಫ್ರಿಜ್ನ ಇಲ್ಲಿ ಇಟ್ಕೋಬೋದು, ಡೌಟೇ ಇಲ್ಲ. ಓಕೆ, ಆಮೇಲೆ ಮತ್ತು ನಮಗೆ ಇಲ್ಲಿ ಒಂದು utility ಬರುತ್ತೆ. utility ಕೂಡ 4 ಅಡಿ ವೈಡಲ್ಲಿ ಹೊರಗಡೆ ಸ್ಟೋರೇಜ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸೇಫ್ಟಿ ಪರ್ಪಸ್ MS ರೇಲಿಂಗ್ಸ್ನ ಕೊಟ್ಟಿದ್ದಾರೆ. 2x4 vitrified tiles top to bottom for zero maintenance ಇದಾಗಿರುತ್ತೆ.
Ventilation next level. Okay, ಆಮೇಲೆ ಇಲ್ಲಿ ಈ ಡೋರ್ ಹಿಂದ್ಗಡೆನೇ ಇನ್ನೊಂದು ಡೋರ್ ಇದೆ, ಅಂದರೆ ಕಾಮನ್ ಬಾತ್ರೂಮ್ ನಮಗಿಲ್ಲಿ ಕೊಟ್ಟಿರುವಂಥದ್ದು. ಓಕೆ, ತೋರಿಸ್ಕೊಡ್ತೀನಿ. ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ ಗೆಳೆಯರೆ. ಇದು ನಮಗೆ ಕಾಮನ್ ಟಾಯ್ಲೆಟ್ ಅಷ್ಟೇ, ಸಾರಿ ಬಾತ್ರೂಮ್ ಅಲ್ಲ. Because ಇಲ್ಲಿ ಶವರ್ ಪಾಯಿಂಟ್ ಬಂದಿಲ್ಲ ಅಂತಂದರೆ ಬಾತ್ರೂಮ್ ಆಗಲ್ಲ, ಜಸ್ಟ್ ಟಾಯ್ಲೆಟ್ ಆಗಿರುತ್ತೆ ಇದು. ಸಾಕು, 100% ವಾಸ್ತುದಲ್ಲಿ ಕಟ್ಟಿರುವಂತಹ ಮನೆ ಇದು. ಬೆಳಕು ಗಾಳಿ ನೀವು ಎದುರುಗಡೆ ಬನ್ನಿ ನೋಡಿ, ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ. ಇದು ಇಷ್ಟು ಫಸ್ಟ್ ಫ್ಲೋರಲ್ಲಿ ಇರುವಂತಹ ಒಂದು ಲುಕ್ ಆಗಿರುತ್ತೆ. ಈಗ ಬೆಡ್ರೂಮ್ಗಳಿಗೆ ಹೋಗೋಣ, ಅಂದರೆ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಅದಕ್ಕಿಂತ ಮುಂಚೆ ನಮಗೆ wooden pillar with SS attachment ಕೊಟ್ಟಿರುವಂಥದ್ದು, ವುಡ್ ಪ್ಯಾನಲಿಂಗು ಇಲ್ಲಿ ಕೊಟ್ಟಿದ್ದಾರೆ. ಈ ಸ್ಟೇರ್ ಕೇಸಿಗೆಲ್ಲ ಯಾರೂ ಕೊಡಿರೋದಿಲ್ಲ, ನಾನು ನೋಡಿರೋ ಪ್ರಕಾರ, ನೀವು ನೋಡಿರೋ ಪ್ರಕಾರ ಇವರು ಲ್ಯಾಮಿನೇಟೆಡ್ ಮಾಡಿದ್ದಾರೆ. ಅದು ಲುಕ್ನ ಇನ್ನೂ ಇನ್ಕ್ರೀಸ್ ಮಾಡ್ತಾಯಿದೆ, ಸಖತ್ತಾಗಿದೆ. ಓಕೆ, ಅಲ್ಲಲ್ಲಿ ಕಲರ್ಗಳು ಕೊಟ್ಟಿದ್ದಾರೆ, ಬೇಡ ಅಂತಂದರೆ ರಿಮೂವ್ ಮಾಡ್ಬೋದು. ಇದು ಗೆಳೆಯರೆ ಒಂದು ಲುಕ್ ಆಗಿರುತ್ತೆ. Pooja room, kitchen room, dining hall area, ಇದು ಹಾಲು. ಈಗ ನಾನು ಬೆಡ್ರೂಮ್ ಇರೋಕ್ಕೆ ಸ್ಥಳಕ್ಕೆ ಬಂದಿದ್ದೀನಿ, ಅಂದರೆ ಸೆಕೆಂಡ್ ಫ್ಲೋರಲ್ಲಿ. ಎಲ್ಲರೂ ಕೊಡೋ ಹಾಗೆ ಇಲ್ಲಿ ಸೇಮ್ ನಮಗೆ ಒಂದು ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ರೈಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಲೆಫ್ಟ್ ಸೈಡಿಗೆ children bedroom ಬರುತ್ತೆ. ಈ ಎರಡು ರೂಮ್ ಮಧ್ಯದಲ್ಲಿ ಮಕ್ಕಳು ಓದ್ಕೊಳ್ಳೋದಕ್ಕೆ ಅಥವಾ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡೋದಕ್ಕೆ ಮಾಡಿಕೊಟ್ಟಿರುವಂಥ ಟೇಬಲ್. ಈಗ ಮೇಲಿಂದ ಕೆಳಗಡೆ ನಿಮಗೆ ಲುಕ್ ಈ ಥರ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ ಇದೆ, ತೋರಿಸ್ಬಿಡ್ತೀನಿ ಬನ್ನಿ. ಇದು ಮಾಸ್ಟರ್ ಬೆಡ್ರೂಮ್, ಮನೆಯ ವಾರಸ್ದಾರ ಇರುವಂತಹ ಕೊಠಡಿ ಇದ್ದಾಗಿರುತ್ತೆ. ಅವರಿಗೋಸ್ಕರ ಒಂದು ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ, ಸ್ಟೋರೇಜ್ ಕೆಳಗಡೆ ಕೂಡ ಮಾಡ್ಬೋದು. ವಾಲ್ ಪ್ಯಾನಲಿಂಗ್ ಎಲ್ಲ ವುಡ್ ವರ್ಕ್ ಮಾಡಿದ್ದಾರೆ, ನ್ಯಾಚುರಲ್ ವುಡನ್ ಪ್ಯಾಟರ್ನ್ ಬಂದಿದೆ. POP false ceiling, green green lighting ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬರ್ನ ಕೊಟ್ಟಿರುವಂಥದ್ದು. ಅದ್ರ ಪಕ್ಕದಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ. ಇಲ್ಲಿ TV cabinet. Okay, ಮತ್ತು ಕಾರ್ನರ್ ಇರೋದ್ರಿಂದ ಎರಡು ವಿಂಡೋಗಳು ಕೊಟ್ಟಿದ್ದಾರೆ. ಬೆಳಕು ಹೇಳೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಒಳಗಡೆ ಬರುತ್ತೆ. ಆಮೇಲೆ ಇದಕ್ಕೆ ಅಟ್ಯಾಚ್ ಆಗಿ ನಮಗೆ ಒಂದು ಬಾತ್ರೂಮ್ನ ಕೊಟ್ಟಿರುವಂಥದ್ದು.
Top to bottom 2x4 vitrified tiles ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೋಡ್ಗಳು ಬರುತ್ತೆ. ಆ್ಯಂಟಿ ಸ್ಕಿಡ್ ಫ್ಲೋರಿಂಗ್ ಕೊಟ್ಟಿದ್ದಾರೆ. ಬಾತ್ರೂಮ್ ವಿಶಾಲವಾಗಿ ಹೆವಿ ದೊಡ್ಡದಾಗಿದೆ. ಡ್ರೈ ಆ್ಯಂಡ್ ವೆಟ್ ಬೇಕಾದ್ರೆ ಮಾಡ್ಕೋಬೋದು. ತುಂಬ ದೊಡ್ಡ ಬಾತ್ರೂಮ್ ಇದ್ದಾಗಿರುತ್ತೆ. ಸೂಪರ್. ಈ ಬಾತ್ರೂಮ್ನಿಂದ ನಿಂತ್ಕೊಂಡು ನೋಡಿದರೆ ಮಾಸ್ಟರ್ ಬೆಡ್ರೂಮ್ನ ಲುಕ್ ಈ ಥರ ಬರುತ್ತೆ. No doubt, quality is quality. ಕೊಟ್ಟಿರೋದು ಅಬ್ಸರ್ವ್ ಮಾಡಿ, ಚೆನ್ನಾಗಿದೆ. ಎರಡರ ಮಧ್ಯ ಇದು ಸ್ಟಡಿ ಕ್ಯಾಬಿನೆಟ್ಟು ಆ್ಯಂಡ್ ಸ್ಟೇರ್ಕೇಸು. ಇದು children bedroom, ಮಕ್ಕಳ ಕೊಠಡಿ ಇದಾಗಿರುತ್ತೆ. ಇವರಿಗೆ ಕಾಟ್ನ ಕೊಟ್ಟಿಲ್ಲ, ನಿಮ್ಮ ಮನೇಲಿ ಇರೋದನ್ನ ತೊಗೊಂಬಂದು ಹಾಕ್ಕೊಳ್ಳಿ. ಇಲ್ಲಿ ಗ್ರೇ ಕಲರಲ್ಲಿ ಕೊಟ್ಟಿರುವಂಥದ್ದು ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಫ್ಲೋರಿಂಗು ಅದಕ್ಕೂ ಮ್ಯಾಚ್ ಆಗ್ತಾಯಿದೆ. ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರು, dressing table, granite flooring, white and green strip light ಕೊಟ್ಟಿರುವಂಥದ್ದು. ಇಲ್ಲೂ ಕೂಡ ನಾವು ಕಿಂಗ್ ಸೈಜ್ ಕಾಟ್ನ ಹಾಕ್ಕೋಬೋದು. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಹಾಗೆ ಬಿಗ್ balcony ಬರುತ್ತೆ. ಆ balcony ಡೋರ್ನ ಕ್ಲೋಸ್ ಮಾಡಿದರೆ ಈ ವೆಂಟಿಲೇಷನ್ ಏನಿದೆಯಲ್ಲ ರೂಮ್ಗೆ ಇಲ್ಲಿಂದ ಬರುತ್ತೆ, ಸಖತ್ತಾಗಿ ಬೆಳಕು ಬರುತ್ತೆ ಒಳಗಡೆ. ಫಸ್ಟ್ ನಾನು ನಿಮಗೆ balcony ತೋರಿಸ್ಕೊಡ್ತೀನಿ. ಇಲ್ಲಿ ಫ್ಲೋರಿಂಗ್ ಬಂದು ಸೇಮ್ ಲಪೋತ್ರ ಗ್ರಾನೈಟ್ ಹಾಕಿದ್ದಾರೆ. Because ಮಳೆ ಏನಾದರೂ ಬಂದರೂ ಜಾರ್ ಬೀಳಬಾರ್ದು ಅನ್ನೋಕ್ಕೋಸ್ಕರ ಇದು ಪ್ರಾವಿಷನ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. 2x4 vitrified tiles. ಇದು ಬಾತ್ರೂಮ್ ವೆಂಟಿಲೇಷನು. ಗುರು ಈಸಿಯಾಗಿ ನಾವು 4 ಚೇರ್ಗಳು ಹಾಕೊಂಡು ಕೂತ್ಕೋಬೋದು ಇಲ್ಲಿ ಹೊರಗಡೆ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಟಫನ್ ಗ್ಲಾಸು, ಸುತ್ತಲೂ ಝೀರೋ ಮೇಂಟೆನೆನ್ಸು, ಯಾಕಂದರೆ ಹೊರಗಡೆ ಅಲ್ವಾ, ಯಾವುದೇ ಥರದ್ದು ಕೆಲಸಗಳು ಇಟ್ಕೋಬಾರ್ದು. ಮತ್ತು ಒಳಗಡೆಯಿಂದ ಹೊರಗಡೆ ನಮಗೆ ಒಂದು ನೋಟ ಲುಕ್ ಈ ಥರ ಇರುತ್ತೆ. Prarthana school, ಇದು ಬ್ರಿಗೇಡ್ ಗಾರ್ಡನ್ಸ್. ಓಕೆ, ಈ balcony ಯಿಂದ ನಿಂತ್ಕೊಂಡು ನೋಡಿ, ಬೆಡ್ರೂಮ್ ಹೆವಿ ದೊಡ್ಡದಾಗಿ ಬರುತ್ತೆ. ಈಸಿಯಾಗಿ ಕಿಂಗ್ ಸೈಜ್ ಕಾಟ್ನ ಹಾಕ್ಕೋಬೋದು, ಚೆನ್ನಾಗಿ ಕೊಟ್ಟಿದ್ದಾರೆ ಕೂಡ. ಇನ್ನೊಂದು ಈ ರೂಮಿನ ಪೆಂಡಿಂಗ್ ಏನಂದರೆ attach bathroom for children bedroom. Wall mount commode ಸಿಗುತ್ತೆ, ಸೆರಾ ಅಥವಾ ಹಿಂಡ್ವೇರು. Top to bottom 2x4 vitrified tiles, ಡೌಟೇ ಇಲ್ಲ. ಚಿಲ್ಡ್ರನ್ ಬೆಡ್ರೂಮ್ಗೆ ಬಾತ್ರೂಮ್ ಇಷ್ಟಿದ್ರೆ ಸಾಕು, ನನ್ನ ಅಭಿಪ್ರಾಯ. ಓಕೆ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೇಲ್ಗಡೆ ಥರ್ಡ್ ಫ್ಲೋರ್ಗೆ ಮೂವ್ ಆಗೋಣ. ಸೇಮ್ 3 ಫೀಟ್ ವೈಡ್ ಇದೆ, SS railings with staircase. ಮೇಲ್ಗಡೆಯಿಂದ ಕೆಳಗಡೆ ಒಂದು ನೋಟ ಈ ಥರ ಇರುತ್ತೆ. ಥರ್ಡ್ ಫ್ಲೋರಲ್ಲಿ ಏನು ಕೊಟ್ಟಿದ್ದಾರೆ? ಥರ್ಡ್ ಫ್ಲೋರಲ್ಲೂ ಕೂಡ ಒಂದು ರೂಮ್ನ ಕೊಟ್ಟಿದ್ದಾರೆ, ಗೆಸ್ಟ್ ರೂಮು.
ಈ ಥರ ಇರುತ್ತೆ. ಫಸ್ಟ್ ನಾನು ನಿಮಗೆ ಗೆಸ್ಟ್ ರೂಮ್ನ ತೋರಿಸ್ಕೊಡ್ತೀನಿ. ಗೆಸ್ಟ್ ರೂಮ್ ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ. ಸೇಮ್ ಮಾಸ್ಟರ್ ಬೆಡ್ರೂಮ್ಗಿಂತ ದೊಡ್ಡದಾಗಿ ಬೆಡ್ರೂಮ್ನ ಕೊಟ್ಟಿರುವಂಥದ್ದು. ವಾಲ್ ಕ್ಲ್ಯಾಡಿಂಗ್ ಎಲ್ಲ ವುಡ್ ವರ್ಕ್ ಮಾಡಿದ್ದಾರೆ. ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಕ್ರಾಸ್ ವೆಂಟಿಲೇಷನ್ ವಿಂಡೋ ಬರುತ್ತೆ. ಬೆಂಕಿ ಗಾಳಿ ಬೆಳಕು ಬರುತ್ತೆ ಮನೆ ಒಳಗಡೆ. ಬೆಂಕಿ ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಇಲ್ಲಿ TV cabinet, wall mounted, dressing table, sliding ವಾರ್ಡ್ರೋಬರ್ಗಳು, over head ವಾರ್ಡ್ರೋಬರು ಇಲ್ಲಿ ನೋಡ್ತಾ ಇದ್ದೀರಾ. Same king size cot with hydraulic lift ಬರುತ್ತೆ. ಸಿಂಪಲಾಗಿ ಮಾಡಿರುವಂತಹ POP fall ceiling ಮತ್ತು strip light. No doubts, extraordinary. ಇದಕ್ಕೆ ಸಂಬಂಧಪಟ್ಟಿದ್ದು ಬಾತ್ರೂಮ್ ಇದ್ದಾಗಿರುತ್ತೆ. ಅಟ್ಯಾಚ್ ಬಾತ್ರೂಮ್. ಬೆಡ್ರೂಮ್ ಮಾತ್ರ ಹೆವಿ ದೊಡ್ಡದಾಗಿ ಕೊಟ್ಬಿಟ್ಟಿದ್ದಾರೆ. Because ಈ ಕಡೆ ಲೆಫ್ಟ್ ಸೈಡಲ್ಲಿ kitchen ಇದು ಬಾತ್ರೂಮ್ ಹಾಕಿರೋದ್ರಿಂದ. ನೋ ಡೌಟ್, ವರ್ಕ್ ಮೇಲೆ ಯಾವುದೇ ಥರದ ಅನುಮಾನಗಳಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಖುಷಿಯಾಗುತ್ತೆ ಈ ಥರ ಮನೆಗಳು ತೋರಿಸೋದಕ್ಕೆ. ಆಪೋಸಿಟ್ಟು ಮಲ್ಟಿಪರ್ಪಸ್ ರೂಮ್ ನೋಡಿ, ಇಲ್ಲಿಗೆ ಎಂಡಾಗಿರುತ್ತೆ. ಕೆಲವರು ಇಲ್ಲಿ ಎಂಡ್ ಮಾಡಿ ಸ್ಟೇರ್ ಕೇಸ್ನ ಅಲ್ಲಿದ್ದಾನೆ ಕೊಡ್ತಾರೆ. ಬಟ್ ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ಇಲ್ಲಿದ್ದಾನೆ ಬರಬೇಕು, ಒಳಗಡೆಯಿಂದನೇ ಸ್ಟೇರ್ ಕೇಸ್ ಇನ್ನೊಂದು ಎಕ್ಸ್ಟ್ರಾ ಮೇಲ್ಗಡೆ ಸಿಗುತ್ತೆ. ಒನ್ ಫ್ಲೋರ್ ಎಕ್ಸ್ಟ್ರಾ ಇರುವಂಥದ್ದು ಇದಾಗಿರುತ್ತೆ, ಅಂದರೆ ಸ್ಟೇರ್ ಕೇಸು. ಗೆಳೆಯರೆ, ಇದು ಮಲ್ಟಿಪರ್ಪಸ್ ರೂಮು ಅಥವಾ ಇನ್ನೊಂದು ರೂಮ್ ಬೇಕಾದ್ರೆ ಮಾಡ್ಕೋಬೋದು. ಫ್ಲೋರಿಂಗ್ ಸೇಮ್ ಗ್ರಾನೈಟ್ ಸಿಗುತ್ತೆ, ಫುಲ್ ಓಪನ್. ಇದು ಜಿಮ್ಮು, ಯೋಗ ಅಥವಾ ಪಾರ್ಟಿ, ಸಿಟೌಟು ಹೇಗಾದರೂ ಮಾಡ್ಕೋಬೋದು. ಜಸ್ಟ್ ಫ್ರಂಟ್ ಮಾತ್ರ ಓಪನ್ ಇರೋದು. ಅದು ಬೇಡ ಅಂತಂದರೆ ಕ್ಲೋಸ್ ಮಾಡಿಬಿಟ್ರೆ ನಿಮಗೆ ಆ್ಯಸ್ it is multipurpose ಒಂದು ರೂಮ್ ಆಗಿಬಿಡುತ್ತೆ. ಚೆನ್ನಾಗಿ ಮಾಡಿದ್ದಾರೆ, ಡೌಟ್ ಇಲ್ಲ. ನೋಡ್ತಾ ಇದ್ದೀರಾ, as it is heavy big terrace ಆಗಿರುತ್ತೆ ಇದು, ಅಥವಾ ರೂಮ್ ಆಗಿರುತ್ತೆ. ನಾಲ್ಕು ಇದು ಕನ್ಸಿಡರ್ ಮಾಡಿದರೆ ನಾಲ್ಕನೇ ರೂಮ್ ಆಗಿರುತ್ತೆ. ಹೊರಗಡೆ ಮಾತ್ರ ನಮ್ಮೂರ ಕಡೆ ಬೆಟ್ಟ ಗುಡ್ಡ ಕಂಡಂಗೆ ಇಲ್ಲಿ ಬರೀ ಬಿಲ್ಡಿಂಗ್ ಕಡೆ ಕಾಣಿಸುತ್ತೆ. ಓಕೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಗೆಳೆಯರೆ. ಬನ್ನಿ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಈಗ ಟಾಪ್ ಫ್ಲೋರ್ ಕರ್ಕೊಂಡೋಗಿ ಇಲ್ಲಿ ಹತ್ತತ್ರ ಏನಿದೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮನೆ ತಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಸ್ಕೈಲೈಟ್ ಬರುತ್ತೆ, ನ್ಯಾಚುರಲ್ ಲೈಟು ಚೆನ್ನಾಗಿ ಬರುತ್ತೆ, ಗಾಳಿ ಬೆಳಕು. MS gate ಕೊಟ್ಟಿದ್ದಾರೆ. ಇದೇ ಸೌಂಡ್ ಮಾಡ್ತಾಯಿದ್ದಿದ್ದು ಆಗ್ಲಿಂದ ಓಪನ್ ಇತ್ತು. ಗೆಳೆಯರೆ, ಫುಲ್ ಟಾಪ್ ಫ್ಲೋರಲ್ಲಿ ಬಂದಿದ್ದೀವಿ.
ಇನ್ನೊಂದು ಸ್ಪೆಷಾಲಿಟಿ ಏನಿದೆ ಅಂತಂದರೆ ಇಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲೂ ಕೂಡ ಒಂದು ರೂಮ್ನ ಕೊಟ್ಟಿರುವಂಥದ್ದು. ಸೂಪರ್, ಬರೀ ರೂಮ್ಗಳೇ ಕೊಟ್ಬಿಟ್ಟಿದ್ದಾರೆ, ವರ್ತಿದೆ. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ, ಮೇಲ್ಗಡೆ 1000 ಲೀಟರ್ ಸಿಂಟೆಕ್ಸ್ ಕೊಟ್ಟಿದ್ದಾರೆ. ಇದು ಹೆಡ್ ರೂಮ್ ಅಂತ ಹೇಳ್ಬೋದು, because washing machine ಇಡೋದಕ್ಕೆ ಗೇಟೇ ಕೊಟ್ಟಿದ್ದಾರೆ, MS gate. ಇಲ್ಲೂ ಕೂಡ ಗ್ರಾನೈಟ್ ಹಾಕಿದ್ದಾರೆ. ಸೇಫ್ಟಿ ವೈಸ್ ನೋಡಿ, plug point, inlet, outlet. Washing machine ಇಟ್ಕೋಬೋದು ಅಥವಾ ಬಾರ್ ಕೌಂಟರ್ ಆದರೂ ಮಾಡ್ಕೋಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಈ ರೂಮ್ನ ಕನ್ವರ್ಟ್ ಮಾಡ್ಕೋಬೋದು, ಡೌಟ್ ಇಲ್ಲ. ಇದು ಈ ಸೈಡ್ ಆಯಿತು. ಇನ್ನು ಆ ಸೈಡು ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ನ ಕೊಟ್ಟಿರುವಂಥದ್ದು. ಓಕೆ ಗೆಳೆಯರೇ, ಈಗ ಕೊನೆಯ ಹಂತದಲ್ಲಿ ಬಂದಿದ್ದೀವಿ. ಹತ್ರದಲ್ಲಿ ಏನಿದೆ ಅಂತ ಲ್ಯಾಂಡ್ಮಾರ್ಕ್ಗಳು ತೋರಿಸ್ಬಿಡ್ತೀನಿ. ಇದು ಬ್ರಿಗೇಡ್ ಒಮೆಗಾ 7 ಗಾರ್ಡನ್ಸ್ ಅಂತ ಬ್ರಿಗೇಡು ಇಲ್ಲಿ ಬರುತ್ತೆ. ಇದೊಂದು ಸೇಮ್ ಅದರದ್ದು ಸಂಬಂಧಪಟ್ಟಿದ್ದ ಬಿಲ್ಡಿಂಗ್ ಆಗಿರುತ್ತೆ. ಇದ್ರ Prarthana school ಪಕ್ಕದಲ್ಲೇ ಬರುತ್ತೆ. ಝೂಮ್ ಹಾಕೋ ಅವಶ್ಯಕತೆ ಇಲ್ಲ. Prarthana school ಇದು. Prarthana school ಲೆಫ್ಟ್ ಸೈಡಲ್ಲೇ NPS school. ಇದು Banashankari ಯಲ್ಲಿ ಇರುವಂತಹ NPS school ಇದಾಗಿರುತ್ತೆ. ಮನೆ ಎಲ್ಲ ಡೆವಲಪ್ಮೆಂಟ್ ಆಗಿರುವಂತಹ ಏರಿಯಾ ಆಗಿರುತ್ತೆ ಇದು. ಅಕ್ಕಪಕ್ಕ ಮನೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಈಗ ಫೈನಲ್ Price ಬಗ್ಗೆ ಮಾತಾಡ್ತೀನಿ. ಇದು Banashankari 6 stage 1st block, south east corner, 20 by 30 BDA. Asking price 1 CR 79 lakhs, 1 ಕೋಟಿ 79 ಲಕ್ಷಗಳು ಕೇಳ್ತಾ ಇದ್ದಾರೆ. Slightly negotiable, slightly negotiable. Prime location ರೀ, ಎಲ್ಲದಕ್ಕೂ ಅನುಕೂಲ ಇರುವಂತಹ ಜಾಗ ಇದ್ದಾಗಿರುತ್ತೆ. ಮನೆ ಕೂಡ ಕ್ವಾಲಿಟಿಯಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೆಗೋಷಿಯಬಲ್ ಮಾಡ್ತಾರೆ. ಎದುರುಗಡೆ ಬಂದು ಮನೇನ ನೋಡಿ ಡೈರೆಕ್ಟಾಗಿ ಓನರ್ ಸಿಟ್ಟಿಂಗ್ ಇರುತ್ತೆ, ಕುತ್ಕೊಂಡು ಮಾತಾಡಿದ್ರೆ ಕಡಿಮೆ ಮಾಡ್ತಾರೆ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಷ್ಟೇ ಕೇಳ್ಕೊಳ್ಳೋದು. Thank you.